ರೀ, ನನಗೂ ದಿಂದ ಬಿದ್ದವು, ನಾನು ತವ್ರ ಮನೆಗೆ ಹೋಗ್ ಬರೇನ್ರಿ?
ತವ್ರ ಮನಿ ಹೊಕ್ಕ್ಯಾ? ಹೋಗು. ಆದ್ರ ನಿನ್ನ ಹೊಟ್ಯಾಗ ಹೆಣ್ಣು ಹುಟ್ಟೈತಿ ಅನ್ನೋ ಸುದ್ದಿ ನನ್ನ ಕಿವಿಗೆ ಏನಾರ ಬಿತ್ತಂದ್ರ ಅದು ಹುಟ್ಟಿದ ಮ್ಯಾಗ ನೀನು ಮನ್ಯಾಗಿರುದಿಲ್ಲ, ಹುಟ್ಟಿದ ಕೂಸು ಮನ್ಯಾಗಿರುದಿಲ್ಲ. ವಿಚಾರ ಮಾಡ.
ರೀ, ಎನ್ ಹುಟ್ಟಿದ್ರ ಮನೆಗೆ ಲಕ್ಷ್ಮಿ ಇದ್ದಂಗ, ಎಣ್ಣಿನ ಕಂಡ್ರ ಹಂಗ್ಯಾಕ್ ಮಾಡ್ತೀರಿ?
ನೋಡ್ ಸುಮಿತ್ರಾ, ನನಗ್ ತಿಳಿಸಿ ಬುದ್ಧಿ ಹೇಳ್ಬಿಟ್ಟು ಶಾನೆ ಆಗಕ್ ಹೋಗ್ಬೇಡ. ಹೆಣ್ಣು ಹುಟ್ಟಿದ್ರ ನಿನಗ ಲಕ್ಷ್ಮಿ ಇರ್ಬೋದು, ಆದ್ರ ಅದ ಹೆಣ್ಣು ಹುಟ್ಟಿದ್ರ ನನಗ್ ದರಿದ್ರ ಇದ್ದಂಗ.
ಅಲ್ರಿ, ಹೆಣ್ಣಾಗ್ಲಿ ಗಂಡಾಗ್ಲಿ ಮಕ್ಳು ಮಕ್ಳ ಅಲ್ರಿ.
ಮಕ್ಳ ಮಕ್ಳನ, ಆದ್ರ ಗಂಡಸ್ ಮಕ್ಳಿಗಿರುವಂತ ಕಿಮ್ಮತ್ತ ಹೆಣ್ಣು ಮಕ್ಳಿಗೆ ಎಲ್ಲೈತಿ? ನಿನ್ನ ಹೊಟ್ಯಾಗ ಗಂಡು ಕೂಸು ಹುಡ್ತಂದ್ರ ನಿನ್ನ ರಾಣಿ ಹಂಗ ಹೊತ್ತು ಮೆರೆಸ್ತೀನಿ. ಏನಾರ ಹೆಣ್ಣು ಹುಟ್ಟತಂದ್ರ ಮುಂದಿನ ಮಾತ ಮುಂದ.
ಗೌಡರ ಮಾತಿನಂತೆ ಮುಂದೊಂದು ದಿನ ಗೌಡರಿಗೆ ಹೆಣ್ಣೇ ಹುಟ್ಟಿತು. ಗೌಡರು ಹೆಣ್ಣನ್ನು ಕಂಡರೆ ಸೇರಲಾರದವರು. ಈ ಹೆಣ್ಣು ಮಗುವನ್ನು ಸಾಕ್ತಾರ ಇಲ್ಲ ಕೊಲ್ತಾರ? ನೀವೇ ನೋಡಿ.
ಯಾಕೆ ಬುಜ್ಜಿ, ಯಾಕೆ ಅವ್ವ, ಯಾಕೆ ಅವ್ವ?
ಸುಮಿತ್ರ, ಆ ದೇವ್ರ ಪುಣ್ಯದಿಂದ ನಿನಗೂ ಒಂದು ಗಂಡ ಒಂದು ಹೆಣ್ಣಾಯ್ತ. ನೀನು ಬೇಡ ಬಂದಿತ್ತು.
ಏನ ದೇವ್ರ ಪುಣ್ಯದಿಂದ ಬಾಳ್ ಚಲೋ ಆಗೈತಿ. ಹಂಗ ನಮ್ ತವ್ರ ಮನೆ ಕಡೆನು ಬಾಳ್ ಖುಷಿ ಪಟ್ಟಾರ. ಆದ್ರ ನನ್ನ ಗಂಡ.
ಆದ್ರ ನಿನ್ನ ಹೊಟ್ಯಾಗ ಹೆಣ್ಣು ಹುಟ್ಟೈತಿ ಅನ್ನೋ ಸುದ್ದಿ ನನ್ನ ಕಿವಿಗೆ ಏನಾರ ಬಿತ್ತಂದ್ರ ಅದು ಹುಟ್ಟಿದ ಮ್ಯಾಗ ನೀನು ಮನ್ಯಾಗಿರುದಿಲ್ಲ, ಹುಟ್ಟಿದ ಕೂಸು ಮನ್ಯಾಗಿರುದಿಲ್ಲ. ವಿಚಾರ ಮಾಡ.
ಯಾಕವ ನಿನ್ನ ಗಂಡ ಏನಂತಾನ? ಎಲ್ಲಾರು ಖುಷಿ ಪಟ್ಟಂಗ ಒಂದು ಗಂಡ ಒಂದ್ ಹೆಣ್ಣ ಆಗೈತಲ್ಲ, ಆರ್ತಿಗೊಬ್ಬ ಮಗಳಂತ ಕೀರ್ತಿಗೊಬ್ಬ ಮಗ ಅಂತ ಹಂಗಾಗೈತಿಲ್ಲ.
ಏನ ನೀ ತಿಳ್ಕೊಂಡಂಗ ಅವ್ರು ತಿಳ್ಕೊಳಾಗ್ಯಾರ. ಈ ಕೂಸನ್ ಏನಾದ್ರು ಮನೆ ಕಡೆ ಹೋದ್ರ ಹೊರ್ಸಿಲೊಳಗ ಕೊಡ್ತಾರನ?
ಸುಮಿತ್ರ, ಏನವ ನೀ ಮಾತಾಡೋ ಮಾತ? ಹಸುಗೂಸಿನ ಬಗಲ ಇಟ್ಕೊಂಡ ಇಂಥವೆಲ್ಲ ಮಾತಾಡಬಾರ್ದ.
ಮತ್ತೇನ್ ಮಾಡ್ಬೇಕನ್ನ? ಹಡದ್ ಕಲ್ ಕೇಳ್ಬೇಕಲ್ಲನ? ಅವ ಅಂದಂಗ ಮಾಡೋ ಮನುಷ್ಯನ ಅದನ.
ಯವ್ವ, ನಿಮ್ಮಿಬ್ರು ಗಂಡ ಹೆಂಡತಿ ನಡಬಾರ್ಕ ಈ ಕೂಸಿನ ಕೊಲ್ಬಾಡ್ರಿ. ತವ್ರ ಮನ್ಯಾಗ ಸಾಕಾಕ್ಬಿಡು. ನಿಮ್ಮಿಬ್ರು ಜಗಳದಾಗ ಈ ಕೂಸ್ ಪರದೇಶ ಆಕೈತಿ.
ತವ್ರ ಮನೆಯವ್ರ ನನ್ನ ಗಂಡಗ ಅಂಜ ಸಾಯ್ತಾರ ಅಣ್ಣ. ಈ ಕೂಸ್ ಬದುಕ್ಬೇಕಂತಂದ್ರ ನಿನ್ನಿಂದ ಒಂದು ಉಪಕಾರ ಆಗ್ಬೇಕನ್ನ.
ಸುಮಿತ್ರ, ನನ್ನ ಹೆಂಡತಿ ನನ್ನ ಜೋಡಿ ನಕ್ಕೋತ ಇಲ್ಲ ಅಂದ್ರ ಸಂಸಾರದ ಅರಿವು ಏನಂತ ನನಗೂ ಗೊತ್ತಾಕಿತ್ತ. ನನಗಂತೂ ಅಕ್ಕ ತಂಗಿ ಯಾರೂ ಇಲ್ಲ. ನೀನ ನನ್ನ ಒಡ ಹುಟ್ಟಿದ ತಂಗಿ ಅಂತ ತಿಳ್ಕೊಂಡಿನಿ. ಈ ಅಣ್ಣನ ಕೈಲಿ ಹಾಕಿತ್ತಂದ್ರ ನೋಡನ್ ತಗೋರುವ.
ಅಣ್ಣ, ನಿನ್ ಕಡೆ ಆಕೇತ ಇಲ್ಲೋ ಅಂತ ಮಾತಾಡ್ಬೇಡ.
ಕೂಸಿನ ನೀ ಸಾಕಬೇಕು.
ಸುಮಿತ್ರ, ನೀ ಹಡಿದು ಕೂಸೋದು, ಅದ್ರಾಗ ತಾಯಿ ಎದೆ ಹಾಲು ಕುಡಿಯೋ ಹಸುಗೂಸೋದು. ಈಗ ಏನಾರ ನಾ ತಾಯಿ ಮಗುನ ಬ್ಯಾರೆ ಮಾಡಿದ್ನಂದ್ರ ಆ ಪಾಪ ನನಗ ತಟ್ಲಾರ್ದ ಬಿಟ್ಟಿತ್ತೇನವ್ವ?
ಅಣ್ಣ, ತಾಯಿ ಮಕ್ಕಳನ್ನ ದೂರ ಮಾಡ್ಬಾರ್ದಂತ ನೀ ಅಂತಿ, ಆದ್ರೆ ಈ ಕೂಸಿನ ಏನಾದ್ರೂ ಮನೆಗೋದ್ರ ಉಳಿತೈತೆ ನನ್ನ?
ಆತವ, ಯಾರ ಮಕ್ಕಳಾದ್ರೂ ಮಕ್ಕಳನ. ಈ ಕೂಸಿನ ನಾ ಸಾಕ್ತೀನಿ, ಆದ್ರ ನೀ ಮ್ಯಾಗ ಮ್ಯಾಗ ಬಂದು ನೋಡ್ಕೊಂಡು ಹೋಗ್ಬೇಕು ನೋಡವ್ವ.
ಅಣ್ಣ, ನನ್ನೆದುರು ಈ ಕೂಸಿನ ಮ್ಯಾಗ ನಾನ್ ನಿನ್ನ ಕೈಯಾಗ ಕೂಸಿನ ಕೊಟ್ಟಿನಂತ ಹೇಳಿ ಯಾರಿಗೂ ಗೊತ್ತಾಗ್ಬಾರ್ದಣ್ಣ. ಯಾರಿಗಾರ ಗೊತ್ತಾತಂದ್ರೆ ನನ್ ಮೇಲೆ ಆನಾದಿತ್ ನೋಡಣ್ಣ.
ಎಂತ ಮಾತ್ ಮಾತಾಡ್ತೀವ ಒಳತನ. ಈ ಬಡವನ ಮನಿ ಈ ಮಹಾಲಕ್ಷ್ಮಿಯಿಂದರ ಬೆಳಗಲಿ.
ಅಂತೂ ಇಂತೂ ಗೌಡನ ಹೆಂಡತಿ ಕರುಣಾಮಯಿ ತ್ಯಾಗಮೂರ್ತಿ. ಒಂದು ಹೆಣ್ಣಾಗಿ ಒಂದು ಹೆಣ್ಣು ಮಗುವನ್ನು ಕೊಲ್ಲಲು ಅವಳ ಮನಸ್ಸು ಒಪ್ಪುವುದಿಲ್ಲ. ಅದಕ್ಕಾಗಿ ಇದ್ದೂರಲ್ಲೇ ಮತ್ತೊಬ್ಬರಿಗೆ ಆ ಮಗುವನ್ನು ತ್ಯಾಗ ಮಾಡುತ್ತಾಳೆ. ಆದರೆ ಗಂಡನ ಮನೆಗೆ ಹೋದಾಗ ಆ ಹೆಣ್ಣು ಮಗು ಹಡೆದ ತಾಯಿ ನೋವು ಏನೆಂಬುದು ಮುಂದೆ ಈ ವಿಡಿಯೋದಲ್ಲಿ ನೀವೇ ನೋಡಿ.
ನಿಂದ್ರಲ್ಲೇ. ತವ್ರ ಮನಿಗ್ ಹೋಗಿ ಬೊಗಲಾಗ ಗಂಡು ಕೂಸಿನ ಹಡ್ಕೊಂಡ್ ಬರ್ತತ್ ನಾ ತಿಳ್ಕೊಂಡ್ರೆ ಬೊಗಲಾನ ಕೂಸು ಇಲ್ಲ, ಮೊದಲು ಹುಟ್ಟಿದ ಗಂಡು ಕೂಸು ಇಲ್ಲಲ್ಲ, ಏನಾತ?
ರೀ, ಪ್ರವೀಣ ಹುಡುಗರ ಜೊತೆ ಆಟಾಡಕ್ ಹೋದ.
ಮತ್ತ ಹಡದ ಕೂಸ ಏನಾತ?
ರೀ, ನಿಮ್ಮ ಮಾತಿನಂಗ ಕೂಸ ಹೆಣ್ಣ ಹುಟ್ಟಿತ್ತ. ಆ ಕೂಸಿನ ಇಲ್ಲಿ ತಂದು ಸಾ ಹೊಡಿದ್ ಯಾಕಂತೇಳಿ ನಾನ ನನ್ನ ಕೈಯಾರ ಸಾ ಹೊಡೆದು ಬಿಟ್ಟೆ ರೀ. ಸಾ ಹೊಡೆದು.
<laughs> ಗಂಡನ ಮಾತಿಗೆ ತಪ್ಪಿ ನಡಿಲಾರ ಹೆಂಡತಿ ಅಂದ್ರ ನೀನ. ಈಗ ನನ್ನ ಹೆಂಡತಿ ಅಂತ ಹೇಳ್ಕೊಳಕ್ ಹೆಮ್ಮೆ ಪಡ್ತೀನಿ. ನಡಿ ಒಳಗ. ಪ್ರವೀಣ, 18 ವರ್ಷ ಆದ್ಮ್ಯಾಗ ನೀ ಕೈಗೆ ಬಂದಿ, ನಿನಗೂ ತಟಕ ಜವಾಬ್ದಾರಿ ಅನ್ನೋದಿಲ್ಲೇನೋ?
ಯಾಕಪ್ಪ ಮಾಡ್ತೀನಿ ಅಂದ್ರೆ ಒಂದ್ ಕೆಲಸ ನೀ ನನಗೆ ಹಚ್ಚಂಗಿಲ್ಲ, ಮತ್ತೆ ನನಗೆ ಯಾಕೆ ಜವಾಬ್ದಾರಿ?
ಒಬ್ನ ಮಗ ಅದಿ, ರಾಜನಾಗ ಮೇರಿ ಜವಾಬ್ದಾರಿ ಅಂದ್ರೆ ಕೆಲ್ಸಕ್ಕಲ್ಲೋ ಹುಚ್ಚ. ನಿನಗೂ ಮದುವೆ ವಯಸ್ಸು ಬಂದೈತಿ, ಮದುವೆ ಮಾಡ್ಬೇಕ. 10 ಊರಾಗ ನಿನಗೊಂದು ಹೌದನಂತ ಕನ್ಯಾ ಹುಡುಕಿ ಮದುವೆ ಮಾಡಿದ್ರ ನಮ್ಮೂರ ನಿಂತು ನೋಡ್ಬೇಕ.
ಅಪ್ಪ, ತಂದೆಯಾಗಿ ಹತ್ತೂರಿಗೆ ನೀ ಬೇಕಾದವಂದಿ, ಮತ್ ಮದ್ವೆ ವಿಚಾರ ನಾ ಯಾಕೆ ಮಾಡ್ಲಿ?
ಯಾವ ವಿಚಾರ ನೀ ಮಾಡಕ್ ಹೋಗ್ಬೇಡಪ್ಪ.
ಮದ್ವಿ ಮಾಡಿದ ಮ್ಯಾಗ ಸಂಸಾರ ಮಾಡ್ತೀವೋ ಇಲ್ಲೋ ಅದನ್ನು ನಿಮ್ಮ ಅಪ್ಪ ಹೇಳ್ಕೊಡ್ಬೇಕ.
ನೀನು ತಾಯಿ ಪ್ರೀತಿ ಕಾಣ್ಲಾರ್ದ ಕೂಸು ನೀನು. ಚಲೋ ಆಗ್ಲಿವ, ಚಲೋ ಆಗ್ಲಿ.
ಅಪ್ಪ, ಯಾಕಪ್ಪ ಇವತ್ತಾಕ ಹಿಂಗ್ ಮಾತಾಡತ್ತಿ?
ಏನಿಲ್ಲವ್ವ, ಮೊದಲು ಸಣ್ಣಕ್ಕಿದ್ದಿ ಮನ್ಯಾಗ ಓಡಾಡ್ಕೊಂಡು ಆಟ ಆಡ್ಕೋತ ಇದ್ದೆ. ಈಗ ವಯಸ್ಸಿಗೆ ಬಂದಿ, ನೂರೆಂಟು ಚಿಂತೆ ಈ ನಿಮ್ಮ ಅಪ್ಪಗೆ ಇರುದಲ್ಲ.
ಅಪ್ಪ, ನಾ ಎಷ್ಟು ದೊಡ್ಡಕ್ಕಾದ್ರೆ ಏನ, ನಾ ನಿನ್ ಮಗಳೆಲ್ಲ.
ನೀ ನನ್ನ ಮಗಳ ಅಟ್ಟ ಅಲ್ವಾ, ನೀ ನಮ್ಮ ಮನೆ ಮಹಾಲಕ್ಷ್ಮಿ ಇದ್ದ. ಸುಮಿತ್ರ ಬಾರವ. ಲಕ್ಷ್ಮಿ, ನೀ ಸ್ವಲ್ಪ ಒಳಗೆ ಹೋಗುವ.
ಅಣ್ಣ, ನಾ ಹಡದ್ ಮಗಳು ಒಂದು ದಿನನೂ ಅವ್ವ ಅಂತ ಕರ್ಲಿಲ್ಲ, ನಾನು ಒಂದು ದಿನ ಮಗಳ ಅಂತ ಕರ್ಲಿಲ್ಲ. ನಂದೆಂತ ದೈವನ.
ಸುಮಿತ್ರ ಬಾರವ, ಕುಂದ್ರು ಬಾ. ಸುಮಿತ್ರ, ಇಷ್ಟು ದಿನ ಬಿಟ್ಟು ಈಗ ನೀ ಆಕಿ ತಾಯಿ ಅಂತ ಹೇಳ್ಕೊಂಡ್ರ ಆಕಿ ಏನ್ ತಿಳ್ಕೊಳಕಿಲ್ಲ.
ಅಣ್ಣ, ಮಗಳ ಜೋಡಿ ಮಾತಾಡ್ಬೇಕು, ಮಗಳನ್ನ ಮುದ್ ಮಾಡ್ಬೇಕು ಅನ್ನೋ ಆಸೆ ಕನಸುಗಳನ್ನೆಲ್ಲ ಪಂಜರದಾಗಿಟ್ಟು ಇಲ್ಲಿ ಹಾಕ್ದಂಗಾಗೈತಣ್ಣ.
ಅಲ್ಲವ್ವ, ಇಷ್ಟು ದಿನ ಉಗುಳು ನುಂಗಿ ಜೀವನ ಮಾಡೀನಿ, ಇದನ್ನು ದೊಡ್ಡದು ಮಾಡೋದು ಬ್ಯಾಡವ್ವ. ಹೊತ್ತು ಬಂದಂಗ ಹೋಗುಣಂತ.
ಆತನ, ನೀ ಅಂದಂಗ ಆಗ್ಲಿ. ಲಕ್ಷ್ಮಿಗೆ ಯಾವ್ದೇ ತರ ಕಷ್ಟ ಬರ್ದಾರಂಗ ನೋಡ್ಕೋಣ.
ಅಲ್ಲವ್ವ, ಏನ್ ಮಾಡಕತ್ತೀನಿ? ಇದನ್ನ ನೋಡಿ ಆ ಕೂಸಿನ ಜೋಪಾನ ಮಾಡಿಲ್ಲವಣ. ಅವಾಗೇನೋ ಆಕೆ ಸಣ್ಣಕ್ಕದಾಳಂತ ಜೋಪಾನ ಮಾಡೀನಿ, ಆದ್ರೆ ಈಗ ಆಕೆ ನನ್ನ ಸ್ವಂತ ಮಗಳಿದ್ದಂಗ. ಇದ್ಯಾವುದು ನನಗೆ ಬ್ಯಾಡವ, ನನ್ನ ಲಕ್ಷ್ಮಣ ನನಗೆ ಸಾಕ.
ಅಣ್ಣ, ಏಳೇಳು ಜನ್ಮಕ್ಕೂ ನಿನ್ನ ಉಪಕಾರ ಮರಿದಾಗಂಗಿಲ್ಲನ.
ಇದ್ರಾಗ ಏನು ಉಪಕಾರ ಬಂತವ? ನನಗಂತಿದ್ದವರು ಎಲ್ಲರೂ ನನ್ನ ನಡು ನೀರ ಕೈ ಬಿಟ್ಟು ಆದ್ರು. ಆದ್ರೆ ನನ್ನ ಲಕ್ಷ್ಮವ್ವ ದಿಕ್ಕಿರ್ಲಾರ್ದ ಈ ಪರದೇಶಿಗೆ ಅಪ್ಪ ಅಪ್ಪ ಅಂತ ಹೇಳಿ ನನಗೆ ಅಪ್ಪನ ಸ್ಥಾನ ಕೊಟ್ಲು.
ಆತನ, ಈ ಗುಟ್ಟು ಗುಟ್ಟಾಗೆ ಇರ್ಲಿ. ಯಾವಾಗ ಚಲೋ ಕಾಲ ಕೂಡು ಬರ್ತೈತೋ ಬರ್ಲೇನ, ನಾನ್ ನಡಿತೀನಣ್ಣ. ರೀ, ಏನ್ ವಿಚಾರ ಮಾಡಕತ್ತೀರಿ?
ಏನಿಲ್ಲ ಸುಮಿತ್ರ, ನಾನು ಅವ್ರ ನ್ಯಾಯ ಇವ್ರ ನ್ಯಾಯ ಅಂತ ಹೊರಗೆ ಅಡ್ಡಾಡೋದಾತ. ಮಗ ಮನ್ಯಾಗ ವಯಸ್ಸಿಗೆ ಬಂದಾನ, ಅವ್ನ ಮದುವೆ ಮಾಡೋ ವಿಚಾರ ನನಗಿಲ್ಲ. ಅವಂಗೂ ಹೆಣ್ಣು ಹುಡುಕ್ಬೇಕು, ಮದುವೆ ಮಾಡಬೇಕು, ಅವಂಗೂ ಒಂದು ಜೀವನ ಕಾಣಿಸ್ಬೇಕು ಅನ್ನೋದು ಅದ ಚಿಂತೆಯೊಳಗಿದ್ದೆ.
ಅವಂಗ ಹೆಣ್ಣು ಹುಡುಕ್ಬೇಕಾ? ಎನ್ನ ಬ್ಯಾಡ ಅಂದವ್ರು ನಿಮ್ ಮನಿಗೆ ಯಾರು ಹೆಣ್ ಕೊಡ್ತಾರೆ?
ನಮ್ಮ ಮನಿಗೆ ಯಾರನ್ನ ಕೊಡ್ತಾರ? ನಾ ಮನಸ್ಸು ಮಾಡಿದ್ನಂದ್ರ ನಮ್ಮ ಮನಿಗೆ ಹೆಣ್ಣು ಕೊಡಾಕ ನೂರಾರು ಮಂದಿ ನಿಂದಿರ್ತಾರ. ಆದ್ರ ನಮ್ಮ ಮಗನಿಗೆ ತಕ್ಕಂತ ಕನ್ಯಾ ಬೇಕಾ ಬೇಡ?
ರೀ, ನಮ್ ಕಾಲ ಹೋತು, ಈಗಿನ ಕಾಲದಾಗ ಎಲ್ಲಾ ತರ ವಿಚಾರ ಮಾಡ್ತಾರೆ.
ಮಗನ ಮದುವೆ ಮಾಡ್ಬೇಕಂತೇಳಿ ನಿನ್ನ ಮುಂದೆ ಬಂದು ಹೇಳಾಕತ್ತೀನಿಲ್ಲ, ನನಗೆ ಬುದ್ಧಿಲ್ಲ. ಹುಡುಕ್ತೀನಿ ನನ್ನ ಮಗಗ ಹೌದನಂತ ಕನ್ಯಾ ಹುಡುಕ್ತೀನಿ, ಆಮ್ಯಾಗ ನಿನ್ ಜೊತೆ ಮಾತಾಡ್ತೀನಿ.
ರೀ, ಎಣ್ಣಿನ ಕಂಡ್ರ ಸೇರ್ಲಾರಂಗ್ ಮಾಡ್ತಿದ್ರಿ, ಆ ಪಾಪ ನಮಗ್ ತಟ್ಟದ ಬಿಡಂಗಿಲ್ರಿ, ತಟ್ಟದ ಬಿಡಂಗಿಲ್ಲ.
ಆರಾಮದೇನಪ್ಪ?
ಎಲ್ಲ ನಿಮ್ಮಂತ ಹಿರಿಯರ್ ಪುಣ್ಯ ರೀ, ದೇವ್ರ ಚಲೋ ಇಟ್ಟನ ಆರಾಮದೇವಿ.
ಚಲೋ ಆಗ್ಲಿಪ್ಪ. ನೀನು ನಿಮ್ಮ ಅಪ್ಪನಂಗ ಆಗಕ್ ಹೋಗ್ಬೇಡ, ನಾಲ್ಕು ಮಂದ್ಯಾಗ ಹೌದು ನಂಗೆ ಬಾಳೆ ಮಾಡ.
ಯಾಕ್ರಿ ನಮ್ಮಪ್ಪನ ಬಗ್ಗೆ ಹಿಂಗ್ ಮಾತಾಡಕತ್ರಿ? ನಮ್ಮಪ್ಪನಿಂದ ಏನಾರ ನಿಮಗ?
ನಿಮ್ಮಪ್ಪನಿಂದ ನಮಗೇನಪ್ಪ? ನಿಮ್ಮಪ್ಪನಿಂದ ನಿಮ್ಮ ಮನೆಗೆ ಹೆಣ್ಣ ದಿಕ್ಕಿರ್ಲಾರ್ದಂಗಾಗಿ ಹೋತ.
ಏನ್ ಹೇಳಾಕತ್ತೀರಿ? ನಮ್ಮಪ್ಪನಿಂದ ನಮ್ಮ ಮನಿಗೆ ಹೆಣ್ಣು ದಿಕ್ಕಿಲ್ದಂಗ ಆಯ್ತಾ? ಏನ್ ಹೇಳಾಕತ್ತೀರಿ ಸ್ವಲ್ಪ ಬಿಡಿಸಿ ಹೇಳ್ರಿ.
ನಿಮ್ಮಪ್ಪ ಎಲ್ಲಿ ನಿನಗೆ ಒಡ ಹುಟ್ಟಿದ ಅಕ್ಕ ತಂಗಿ ಹುಟ್ಟಿದ್ರ ನಿಮ್ಮ ಅಪ್ಪನ ಮರ್ಯಾದೆ ಕಡಿಮೆ ಆಕೈತೆ ಅಂತ ಹೇಳಿ ಹೆಣ್ಣಿನ ಕಂಡ್ರ ಸೇರ್ಲಾರ್ದಂಗ ಮಾಡ್ತಿದ್ದ. ಆದ್ರೆ ನಿಮ್ಮವ್ವ ಹೆಣ್ಣು ಹುಟ್ಟಿದ್ರೆ ನಿಮ್ಮಪ್ಪ ಕೊಲ್ತಾನಂತ ಹೇಳಿ ಹುಟ್ಟಿದ ಹೆಣ್ಣು ಕೂಸನ್ನ ಎಲ್ಲೋ ಪರದೇಶಾಗಿ ಬಿಟ್ಟು ಬಂದ್ಲು. ಆದ್ರೆ ನಿಮ್ಮ ಅಪ್ಪನ ಸಂಬಂಧ ನಿಮ್ಮವ್ವ ಭಾಳ ಸಣ್ಣಮಣ್ಣ ಆಗ್ಯಾಳು, ಭಾಳ ಸಣ್ಣಮಣ್ಣ ಆಗ್ಯಾಳ.
ಅಂದ್ರ ನನಗೆ ಒಡ ಹುಟ್ಟಿದ ತಂಗಿಗಳಿದ್ರ ಈ ಮಾತು ನಮ್ಮವ್ವ ಯಾಕೆ ಮುಚ್ಚಿಟ್ಲು? ಈಗ ನನ್ನ ತಂಗಿಗಳು ಎಲ್ಲದಾರ್ರಿ?
ಅದಾರಪ್ಪ, ಅದಾರ. ಆ ದೇವ್ರ ಪುಣ್ಯದಿಂದ ಎಲ್ಲೋ ಒತ್ತಾಟಿ ಚಂದ ಅದಾರ. ಆದ್ರ ನಿಮ್ಮ ಅಪ್ಪನ ಕಣ್ಣಿಗೆ ಬಿದ್ದಿಲ್ಲಲ್ಲ, ಅದ ದೊಡ್ಡ ಪುಣ್ಯ.
ಎಲ್ಲಾರಂಗ ನನಗೆ ಒಡ ಹುಟ್ಟಿದ ಅಕ್ಕ ತಂಗಿಗಳು ಇಲ್ಲ ಅಂತೇಳಿ ಮನಸ್ನ್ಯಾಗ ಹಳಲ್ ಮಾಡ್ಕೊಳಕತ್ತಿದ್ದೆ. ಆದ್ರ ಅದಾರಲ್ಲ, ಎಲ್ಲೋ ಒತ್ತಾಡಿ ಚಂದ ಅದಾರಲ್ಲ, ಅಷ್ಟು ಸಾಕ್ರಿ. ಇನ್ನ ಎಷ್ಟು ದಿವಸ ಅಂತೇಳಿ ಮನಸ್ನ್ಯಾಗ ದುಃಖ ಮುಚ್ಚಿಟ್ಕೊಂಡು ಮರಗ್ತೀವ?
ಯಪ್ಪ ಪ್ರವೀಣ, ನಾ ಏನ್ ದುಃಖ ಮುಚ್ಚಿಟ್ಕೊಂಡಿನಿ? ನೀ ಏನ್ ಮಾತಾಡಕತ್ತಿ?
ಅವ ತಾಯಿ ಅದಕ್ಕೆ ಮಕ್ಕಳಿಗೆ ಸುಳ್ಳು ಮಾತಾಡಬಾರ್ದತ್ತ ಹೇಳ್ತಾರ. ನೀನ ತಾಯಿಯಾಗಿ ಸುಳ್ಳು ಮಾತಾಡಕತ್ತಿಯಲ್ಲವ?
ಯಪ್ಪ ಪ್ರವೀಣ, ಇವತ್ತ್ಯಾಕೆ ಹಿಂಗ್ ಮಾತಾಡಕತ್ತಿ? ನಾ ಏನ್ ನಿನ್ ಮುಂದ ಮುಚ್ಚಿಟ್ಟಿನಿ?
ಯವ್ವ, ನನಗೊಬ್ಬಕ್ಕೆ ಒಡ ಹುಟ್ಟಿದ ತಂಗಿದ್ರು ಇಲ್ಲ ಅಂತೇಳಿ ಯಾಕೆ ಸುಳ್ಳು ಹೇಳಿದೆವ?
ಯಪ್ಪ ಪ್ರವೀಣ, ನಿನಗ ತಂಗ್ಯ ಯಾರು ಹೇಳಿದ್ರಪ್ಪ ನಿಂಗೆ ಮಾತು? ಯಾರು ಹೇಳಿದ್ರು ನಿನಗ?
ಯವ್ವ, ಯಾರು ಹೇಳ್ಬೇಕವ? ತಾಯಿ ಅದಕ್ಕೆ ನೀನ ಮುಚ್ಚಿಟ್ರ ಮತ್ತಾರು ಹೇಳ್ಬೇಕ? ಕರೆ ಹೇಳವ, ನನ್ನ ತಂಗಿ ಅದಾಳಿಲ್ಲ ಹೇಳು.
ಪ್ರವೀಣ, ಇನ್ ಮುಂದ ಈ ವಿಷಯ ಮುಚ್ಚಿಟ್ರ ತಪ್ಪಾಕೈತಿ. ನಿನ್ನ ತಂಗಿ.
ಅವ್ವ, ಕಣ್ಣು ಮುಂದೆ ನನ್ನ ತಂಗಿ ದಿನ ಅಡ್ಡಾಡ್ಕೋತ ಹೋದ್ರು ಈಕಿನೇ ನನ್ನ ತಂಗಿ ಅಂತೇಳಿ ನನಗೆ ಗೊತ್ತಾಗ್ಲಿಲ್ಲ ಅಲ್ಲವ.
ಅಕ್ಕಿ ನಿನ್ ತಂಗಿ ಅಂತ ಗೊತ್ತಾತಂದ್ರೆ ನಿಮ್ಮಪ್ಪ ಆಕಿನಲ್ಲಿ ಉಳಿಸ್ತಿದ್ನು.
ಅವ, ಇಷ್ಟು ದಿನ ನೀ ನಾನು ಮುಂದೆ ಮುಚ್ಚಿಟ್ಟಿದ್ದ ಚಲೋ ಆಯ್ತವ. ಹಡದ ಮಕ್ಕಳನ್ನ ಕಳ್ಕೊಬಾರ್ದನ್ನು ನಿನ್ನ ಕಳ್ಳೈತಲ್ಲ, ನೀ ದೇವ್ರವ, ನೀ ದೇವ್ರ. ನಡಿವ ತಂಗಿ ನೋಡೋನು ಬಾವ.
ನನ್ನ ಹೊಲ್ದಾಗ ನನ್ನ ಪರ್ಮಿಷನ್ ಇಲ್ದ ಒಂದ್ ನಾಯಿನ ಒಳಗ್ ಬರ್ದಲ್ಲ, ಅಂತದ್ರಾಗ ನಮ್ ಹೊಲ್ದಾಗ ಕಬ್ಬು ಮುರ್ಕೊಂತೀನಿ ಆಗತ್ಯಾ? ಯಾರ್ ನೀನ?
ಇಲ್ರಿ, ನಾ ಶಿವಪ್ಪನ ಮಗಳದೇನ್ರಿ.
ಓ, ಗಂಡ ಬ್ಯಾಸರಾಗಿ ಮನಿ ಬಿಟ್ಟು ಓಡ್ ಹೋಗಿದ್ಲಲ್ಲ ಆ ಶಿವಪ್ಪನ ಮಗಳ ನೀ. ನಮ್ಮ ಹೊಲ್ದಾಗ ಯಾಕೆ ಅಡ್ಡಾಡಕತ್ತಿ?
ನಮ್ಮ ಅಪ್ಪಾಗ ಬುತ್ತಿ ಕೊಡಕ್ ಹೊಂಟಿದೆ ರೀ, ಹಂಗ ಹೈದ್ ಹೊಂಟಿದೆ.
ಅಂಜಬೇಡ, ಒಟ್ಟ ಅಂಜಾಕ್ ಹೋಗ್ಬೇಡ. ನಿಂದು ಕಬ್ಬು ತಿನ್ನೋ ವಯಸ್ಸೈತಿ. ನನ್ನ ಹೊಲ್ದಾನ ಕಬ್ಬು ಬೆಟ್ಟ ಬೇಕು, ಒಟ್ಟು ತಿನ್ನು, ಒಟ್ಟ ಅಂಜಬೇಡ.
ಹಿಂಗ್ ಮುಟ್ ಮಾತಾಡೋದು ನಿಮ್ಗೆ ಚಲೋ ಅನಸ್ತೈತೆ?
ಅಬ್ಬಬ್ಬಬ್ಬಬ್ಬ, ಶಿವಪ್ಪನ ಮಗಳ ಬಾಳ ಬೆರಿಕೆದಾಳ. ಇಂಥ ಕೊಬ್ಬಿದ ಕೋಳಿನ ನನಗೆ ಭಾಳ ಇಷ್ಟ ಆಗೋದು.
ನಮ್ಮ ಮನಿಗ್ ಹೋಗ್ತೀನಿ, ಹಾದಿ ಬಿಡ್ರಿ.
ಊರಾಗ ನಾಲ್ಕು ಮಂದಿಯಾಗ ಅಡ್ಡಾಡ್ಕೊತ ಹೊಂಟಿದ್ದೆ ಅಂದ್ರೆ ಹಾದಿ ಬಿಡ್ತಿದ್ಯಾ? ನನ್ನ ಹೊಲ್ದಾಗ ಸಿಕ್ಕಿ ಹಾದಿ ಅಲ್ಲ, ನಿನ್ನ ಬಿಡುದಿಲ್ಲ.
ಕೈ ಬಿಡ್ರಿ.
ಕೈ ಬಿಡ್ಬೇಕಾ? ಪ್ರವೀಣ,
ತಂಗಿ,
ಏಯ್ ಬಿಕಾರ ಸುಳಿ ಮಗನ, ಇಂಥ ಬಿಕಾರಿಗಳು ನಿನಗ್ ತಂಗ್ಯ? ಹೇ,
ನಿನ್ನಂತ ತಂದಿ ಚಟಕ್ಕಾಗಿ ಇರ್ಬೇಕಾದ್ರ ನಾವ್ ಮಕ್ಳು ಬಿಕಾರಿಯಾಗಿ ಇರ್ಬೇಕಲ್ಲಪ್ಪ.
ಏನ್ ಮಾತಾಡಕತ್ತೀವೋ? ನನ್ನ ಮಾತು ಕೇಳ್ದ ಈಕಿ ಮನಿ ಹೊರಸಲನ್ನೋ ದಾಟಿಲ್ಲ, ನೀ ಮನಿ ಹೊರಗೂ ಬಂದಿದ್ದಿಲ್ಲ. ಇವತ್ತ ಒಂದು ವಿಚಾರ ಇಲ್ದ ತ್ವಾಟಕ್ಕ ಅದು ನಾ ಇರೋ ಜಾಗ ಬಂದಿಲ್ಲ ಯಾಕ?
ತಂದೆಯಾಗಿ ನಿನ್ನ ಮಾರಿ ನೋಡ್ಲಿಕ್ಕಂದ್ರು ತಂಗಿ ಈಕಿನ ಮಾರಿ ನೋಡಕ್ ಬರ್ಬೇಕಲ್ಲ.
ಮತ್ತ ತಂಗಿ ಅತ್ತಿಯಲ್ಲೋಲೇ.
ಯಪ್ಪ ಪ್ರವೀಣ, ನಿಮ್ಮಪ್ಪ ಇದ್ರ ಮಾತಾಡ್ದಂಗ ಅದೇನೆ? ಮಾತಾಡ್ಬಾರ್ದಪ್ಪ, ಮಾತಾಡ್ಬಾರ್ದು.
ಯವ್ವ, ಇನ್ನ ದುಃಖ ಮುಚ್ಚಿಟ್ಕೊಂಡು ಎಟ್ಟತ್ ಮರಗ್ತೀವ? ಹೇಳವ್ವ, ಈಕಿನ ನನ್ನ ತಂಗಿ ಅಂತ ಹೇಳ.
ಹೆಂಗ್ ಹೇಳ್ತಾಳಪ್ಪ, ಹೆಂಗ್ ಹೇಳ್ತಾಳ? ಈಕಿನ ನಿನ್ನ ತಂಗಿ ಅಂತ ನಿಮ್ಮವ್ವ ಹೆಂಗ್ ಹೇಳ್ತಾಳ? ಈ ನಿಮ್ಮ ಅಪ್ಪ ಮಾಡಿದ್ದು ಒಂದ ಎರಡ.
ಸುಮಿತ್ರಾ, ಏನ ಶಿವಪ್ಪ ಹಂಗ ಮಾತಾಡಕತ್ತಾನ, ಪ್ರವೀಣ್ ಹಿಂಗ್ ಮಾತಾಡತ್ತಾನ? ಯಾರಿಕೆ ಹುಡುಗಿ?
ರೀ, ಹೆಣ್ಣುಟ್ಟನ ಕುತ್ತಿಗೆ ಹಿಚ್ಕಿಕೊಳ್ಳುವಂತ ತಾಯಿ ನಾ ಅಲ್ರಿ, ನಾ ಅಲ್ಲ.
ಅಂದ್ರ ನಮಗ್ ಹುಟ್ಟಿದ ಹೆಣ್ಣು ಕೂಸ ಈಕಿನ ಏನ? ನನ್ನ ರಕ್ತ ಕೊಟ್ಟಿದ್ದ ಯಾವ ಹೆಣ್ಣು ಬದುಕಬಾರ್ದ.
ಗೌಡ್ರ, ಅಕ್ಕಿ ನಿಮ್ಮ ರಕ್ತಕ್ಕೆ ಹುಟ್ಟಿರ್ಬೋದು, ಆದ್ರ ನನ್ನ ಅನುಕಂಪದಾಗ ಬೆಳೆದ ಮಗಳದಾಳ ಅಕ್ಕಿ.
ನಿನ್ನ ಹೆಂಡತಿನ ನೀ ಸುದ್ದು ನೋಡ್ಕೊಳ್ಳೋದಾಗ್ಲಿಲ್ಲ, ನನ್ನ ರಕ್ತ ಹುಟ್ಟಿದ ಮಗಳನ್ನ ನಿನ್ನ ಮಗಳ ಅನ್ಕೊಂಡ್ ನಡ್ದ್ಯಾ? ಶಿವ್ಯಾ, ನನ್ನ ಎದುರು ಹಾಕೊಂಡೆ ಅಂದ್ರ ನೀನು ಬದುಕುದಿಲ್ಲ, ಅಣ್ಣ ಕಂಪ್ನ್ಯಾಗ ಅದೇ ಅಂತಿಲ್ಲ, ನಿನ್ನ ಮಗಳು ಬದುಕುದಿಲ್ಲ.
ಅಪ್ಪ, ಇಷ್ಟು ದಿವ್ಸ ನೀ ಹೇಳ್ದಂಗೆ ಕೇಳ್ಕೊತ ಬಂದೇವೆ, ಮತ್ತೆ ನೀನು ಬಂಡಾಟ ನಡೆಸಿದ್ರ ಅದನ್ನ ಕೇಳಾಕ ನಾ ಹಳಿ ಮಗ ಅಲ್ಲ.
ಯಾಕ್ರಿ ಗೌಡ್ರ, ನಿಮ್ಮ ಗೌಡ್ಕಿ ದ್ವಾರದಿದ್ದಂಗ ನಿಮ್ಮ ಮನಸ್ಸು ಯಾಕೆ ದ್ವಾರದಿಲ್ರಿ? ಹೆಣ್ಣಂದ್ರ ಏನ್ ತಿಳ್ಕೊಂಡ್ರಿ? ಇದೇ ಹೆಣ್ಣಿನಿಂದ ಈ ಹೊಣ್ಣ ಮಣ್ಣ.
ಹೇ, ಏನಂತ ಮಾತಾಡ್ತೀವಲೇ? ಈ ಬಿಕಾರಿ ಹೆಣ್ಣುಗಳಿಂದ ಈ ಹೊನ್ನ ಈ ಮನ್ನ ಎಲ್ಲರ ಇವು ನಮ್ಮ ಮನೆತನದಾಗ ಹುಟ್ಟಿದ್ರ ಇದ್ದಾಸ್ತಿ ಕರಗಿತ್ತಂತೇಳಿ ಈ ಹುಟ್ಟುಕಿತ್ತ ಮೊದಲ ಇವಕ್ರನ್ನ ಹೊಟ್ಟೆಗ ಕೊಲ್ಲಬೇಕಿತ್ತ. ಆದ್ರ ಗಂಡು ಕೂಸು ಹುಟ್ಟ್ಯಾವ ಅಂತೇಳಿ ಇವ್ಕರ್ನ ಬಿಟ್ಟಂಗ. ಇದೇನಾರ ಗಂಡ ಆಗಿತ್ತಂದ್ರ ರಾಜನಂಗ ಮೆರೆಸಿದ್ಯಾ. ಆದ್ರ ಹೆಣ್ ಹುಟ್ಟಿ ನಮ್ಮ ಮನೆತನಕ ಮೂಲ ಅಕ್ಕ ಅಂತೇಳಿ ಇವ್ಕರು ಕುತ್ತಿಗೆ ಹೆಚ್ಚಿ ಕೊಂದಾ ತಿಳ್ಕೊಂಡಿದ್ದೆ ನನ್ನ ಹೆಂಡತಿ. ಆದ್ರ ಈಕಿ ನನ್ನ ಮುಂದ ಮುಚ್ಚಿಟ್ಲ.
ಗೌಡ್ರ, ಹೆಣ್ಣಂದ್ರ ಏನ್ ತಿಳ್ಕೊಂಡ್ರಿ? 9 ತಿಂಗಳ ನಿಮ್ಮನ್ನ ಹೊಟ್ಯಾಗ ಇಟ್ಕೊಂಡ ತ್ರಾಸು ಮಾಡಿ ನಿಮ್ಮನ್ನು ಹುಟ್ಟಿಸಿದ್ಲಲ್ಲ ನಿಮ್ಮ ತಾಯಿ, ಅಕ್ಕಿನೂ ಒಂದು ಹೆಣ್ಣ. ತನ್ನ ಮನಿ ಬಿಟ್ಟ ನಿಮ್ಮ ಮನಿ ಬೆಳಗಾಕ ಬಂದಲ್ಲ ನಿಮ್ಮ ಹೆಂಡತಿ, ಅಕ್ಕಿನೂ ಒಂದು ಹೆಣ್ಣ. ಹುಟ್ಟಿದಾಗಿಂದ ತಂದಿ ಪ್ರೀತಿ ಕಾಣ್ಲಾರ್ದ ನನ್ನ ತಂದಿ ಅಂತ ಬೆಳೆದ್ಲಲ್ಲ, ಈಕಿನೂ ಒಂದು ಹೆಣ್ಣ. ಗೌಡ್ರ, ಹೆಣ್ಣಿನ ತಕಡ್ಯಾಕಿಟ್ಟು ತೂಕ ಮಾಡ್ತೀರೇನ್ರಿ?
ನಿಮ್ಮ ಕಾಲ್ ಬೀಳ್ತೀನ್ರಿ, ಇನ್ ಮುಂದರ ಆಕಿನ ಮಗಳ ಅಂತ ಕರಿಯಕ್ ಬಿಡ್ರಿ.
ಸುಮಿತ್ರ, ನಿನ್ನ ಕುತ್ತಿಗೆ ಹೆಚ್ಚಿಗೆ ಕೊಲ್ತೀನಿ ಕರೆ, ಆದ್ರೆ ಈ ಬಿಕಾರಿನ ಮಗಳಂತ ಕರೆಯಾಕ ನಿನ್ನ ಬಿಡೋದಿಲ್ಲ, ನಾನು ಅನ್ನೋದಿಲ್ಲ.
ಯವ್ವ, ಇನ್ನ ಇಂಥ ಮನಸ್ಸಿರ್ಲಾರ ಮನುಷ್ಯನ ಜೋಡಿ ಮಾತಾಡ್ಕೋತ ನಿಂತಿಯಲ್ಲ, ನಿನಗರ ಬುದ್ಧಿಲ್ಲ? ಅವ, ಇನ್ನು ಮ್ಯಾಲ ಈಕಿನ ನನ್ನ ತಂಗಿ,
ಏ
ಇದಕ್ ಯಾರ ಅಡ್ಡಕ್ಕರ ನಾನು ನೋಡ್ತೇನೆ.
ಸುಮಿತ್ರಾ,
ಅವ, ನಿನ್ನ ಮನಸ್ಸಿನ್ಯಾಗ ಈಕಿನ ಮಗಳ ಅಂತ ಕರಿಬೇಕನ್ನೋ ಆಸೆ ಐತಿಲ್ಲ, ಕರಿ. ಇದಕ್ ಯಾರ ಅಡ್ಡ ಆದ್ರ ಸಣ್ಣಗ ಕಡಿತೀನಿ.
ತಂಗಿ, ಬರೇ ಈಕಿನ ಸಾಕಿ ಬೆಳೆಸಿದವನ ನನಗ ಬಿಟ್ಕೊಡಕ್ ಮನಸ್ಸಿಲ್ಲ. ನಿಂದು ಹಡದ ಕಳ್ಳ, ಒಂದು ಸರ ಮಗಳ ಅಂತ ಕರೆದು ಬಿಡುವ.
ನನ್ನ ಮಾತು ಮೀರಿ ಬಿಕಾರಿನ ಮಗಳಾತ ತಬ್ಕೊಂಡೆ ಅಂದ ಬಳಕ ನನ್ನ ಮನ್ಯಾಗ ನಿಮ್ ಯಾರಿಗೂ ಜಾಗ ಇಲ್ಲ. ನಡ್ರಿ ಮನೆ ಬೆಟ್ಟ.
ಅಪ್ಪ, ಇಷ್ಟು ದಿನ ನಿನ್ನ ಆಸ್ತಿ ನೋಡಿ ಮನ್ಯಾಗದೇವ ಅಂತ ತಿಳ್ಕೊಂಡೇನೋ ಮಾರಾಯ. ನಮಗ ಮನಸ್ಸ ಗುಣ ಮುಖ್ಯ, ನಿನ್ನ ಸೊಕ್ಕತನ ಅಲ್ಲ.
ಗೌಡ್ರ, ಅವತ್ತು ನನಗ ಏನ್ ಅಂದಿದ್ರಿ? ನನಗ ಬಡತನ ಐತೆ ಅಂತ ಹೇಳಿ ನನ್ನ ಹೆಂಡತಿ ಬಿಟ್ಟು ಹೋಗಿದ್ಲು, ಅದಕ್ಕ ಏನೆಲ್ಲ ಚುಚ್ಚು ಮಾತಾಡಿದ್ರಿ. ಈಗ ನಿಮ್ಗೆಲ್ಲ ಐತಿ, ಆದ್ರೂ ನಿಮ್ಮ ಹೆಂಡ್ರು ಮಕ್ಕಳು ಬಿಟ್ಟು ಹೊಂಟಾರ. ಏನಿದ್ರ ಏನೈತ್ರಿ ಜೀವನದಾಗ? ಮನಸ್ಸೊಂದ ದ್ವಾರದಂತ ಇವತ್ತು ತಿಳ್ಕೋರಿ.
ಇಂಥ ಕಟುಕ್ ಮನುಷ್ಯನ್ ಜೋಡಿ ಕೂಡಿ ನಾನು ಕಟುಕ್ ಆಗೋದ್ ಬೇಡ. ಬಾರವಾ, ನಮ್ಮನೆಗೆ ಹೋಗೋಣ ಬಾ.
<laughs> ಗೌಡ್ರ ಗೌಡ್ರ ಗೌಡ್ರ, ನೋಡ್ರಲ್ಲಿ ಇವತ್ತು ನಿಮಗೆಲ್ಲ ಇದ್ದು ನಿಮ್ಮ ಹೆಂಡ್ರು ಮಕ್ಕಳು ಹೆಂಗ ಬಿಟ್ಟು ಹೊಂಟಾರಂತ. <laughs> ಅದಕ್ಕರಿ ಇರು ತನಕ ಗುಣ ಅಳಿಬೇಕು, ರೊಕ್ಕ ಸೊಕ್ಕ ಅಲ್ಲ. <laughs>
ಹೆಂಡ್ರು ಮಕ್ಕಳು ಇರುವರು ತಮ್ಮ ಎಲ್ಲಿ ತನಕ, ಇದ್ರೆ ತಿಂಬೋ ತನಕ, ಇದ್ರೆ ತಿಂಬೋ ತನಕ. ಸತ್ತಾಗ ಬರುವರು ತಮ್ಮ, ಸತ್ತಾಗ ಬರುವರು ತಮ್ಮ, ಕುಣಿ ತನಕ, ಮಣ್ಣು ಮುಚ್ಚೋ ತನಕ, ಮಣ್ಣು ಮುಚ್ಚೋ ತನಕ. ಯಾಕೆ ಬಡ್ದಾಡ್ತಿ ತಮ್ಮ, ಯಾಕೆ ಬಡ್ದಾಡ್ತಿ ತಮ್ಮ, ಯಾಕೆ ಬಡ್ದಾಡ್ತಿ ತಮ್ಮ, ಯಾಕೆ ಬಡ್ದಾಡ್ತಿ ತಮ್ಮ, ಮಾಯಾ ಮೆಚ್ಚಿ ಸಂಸಾರ ನೆಚ್ಚಿ ನೀನ್ ಹೋಗ.